ನಿಮ್ ಗೋತ್ರ ಯಾವ್ದು ಅಂತ ಯಾರಾದ್ರೂ ಕೇಳಿದಾಗ ನಿಮಗ್ ನಿಮ್ ಗೋತ್ರ ಗೊತ್ತಿಲ್ಲ ಅಂದ್ರೆ ಯಾವ ಗೋತ್ರ ಹೇಳ್ಬೇಕು? ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ನೋಡಿ, ಋಗ್ವೇದದಲ್ಲಿ ಬಳಸಲಾಗಿರುವಂತಹ ಪದ ಗೋತ್ರ. ಗೋ ಸಮೂಹ ಅಥವಾ ಗೋಶಾಲಾ ಅನ್ನೋ ಅರ್ಥವನ್ನ ಇದು ಕೊಡುತ್ತೆ. ಆದ್ರೆ ಕಾಲಕ್ರಮೇಣ ಇದರ ಅರ್ಥ ಕೂಡ ಬದಲಾಗುತ್ತೆ. ಮುಂದಕ್ಕೆ ಚಲಿಸುವ ವಂಶಸ್ಥರು ಅಂದ್ರೆ ಒಬ್ಬ ವ್ಯಕ್ತಿ ಸೇರಿರುವ ವಂಶಾವಳಿಯನ್ನ ಗುರುತಿಸೋದೇ ಗೋತ್ರ. ವಿವಾಹದಿಂದ ಶ್ರಾದ್ದವರೆಗೂ ಗೋತ್ರ ಯಾವ್ದು ಅನ್ನೋ ಪ್ರಶ್ನೆ ಬಂದೇ ಬರುತ್ತೆ. ಇದಕ್ಕಿರೋದು ಋಷಿಗಳ ಹೆಸರು. ಮದುವೆ ಒಂದೇ ಗೋತ್ರಕ್ಕೆ ಸೇರಿದವರಿಗೆ ಸಾಮಾನ್ಯವಾಗಿ ಮಾಡೋದಿಲ್ಲ, ಅವರು ಸಹೋದರ ಸಹೋದರಿಯರಿಗೆ ಸಮನಾಗುತ್ತಾರೆ ಅಂತ. ಪ್ರಾಚೀನ ಗ್ರಂಥಗಳ ಪ್ರಕಾರ 7 ಮೂಲ ಗೋತ್ರಗಳು ಸಪ್ತ ಋಷಿಯೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಈ 7 ಋಷಿಗಳು ಬ್ರಹ್ಮನ 7 ಮಾನಸ ಪುತ್ರರು: ವಸಿಷ್ಠ, ವಿಶ್ವಾಮಿತ್ರ, ಅತ್ರಿ, ಜಮದಗ್ನಿ, ಗೌತಮ, ಭಾರದ್ವಾಜ, ಕಶ್ಯಪ. ಆನಂತರ ಅಗಸ್ತ್ಯರು ಈ ಸಾಲಿಗೆ ಸೇರ್ಕೊಳ್ತಾರೆ. ಇನ್ನು ಹಿಂದೂ ಧರ್ಮದಲ್ಲಿ 49ಕ್ಕೂ ಹೆಚ್ಚು ವಿವಿಧ ಗೋತ್ರಗಳಿವೆ. ಗೋತ್ರವನ್ನ ಮರೆಯೋದು ಮಹಾಪರಾಧ. ಇನ್ನು ಗೋತ್ರ ತಿಳಿಯದೇ ಇರೋ ಸಂದರ್ಭದಲ್ಲಿ ಏನ್ ಮಾಡೋದು ಅಂತ ಕೇಳೋರ್ಗೆ ಕಾಶ್ಯಪ ಗೋತ್ರ ಅನ್ನೋ ಗೋತ್ರವನ್ನ ನೀವು ಹೇಳ್ಕೋಬಹುದು. ಯಾಕಂದ್ರೆ ಎಲ್ಲಾ ಪ್ರಜೆಗಳು ಕಶ್ಯಪರಿಂದ ಜನಿಸಿದ್ದಾರೆ ಅಂತ ಶಾಸ್ತ್ರಗಳು ಹೇಳುತ್ತೆ. ಮನುಷ್ಯರು ಮಾತ್ರವಲ್ಲದೆ ದೇವತೆಗಳು, ದೈತ್ಯರು, ದಾನವರು, ತೀರ್ಯಕ್ ಪ್ರಾಣಿಗಳು ಎಲ್ಲರಿಗೂ ಕಶ್ಯಪರು ಮತ್ತೆ ಕಶ್ಯಪರ ಪತ್ನಿ ಮೂಲ ಸ್ಥಾನದಲ್ಲಿದ್ದಾರೆ. ಗೋತ್ರಸ್ಯತ್ವ ಪರಿಜ್ಞಾನಿ ಕಾಶ್ಯಪಂ ಗೋತ್ರಮಿಷ್ಯತೆ ಅಂತ ಅದಕ್ಕೆ ಹೇಳೋದು. ಗೋತ್ರ ಗೊತ್ತಿಲ್ಲದವರು, ಮರೆತವರು ಕಾಶ್ಯಪ ಗೋತ್ರ ಅಂತ ಹೇಳ್ಕೋಬೇಕು.